Drugs ಕೇಸಲ್ಲಿ ನಟಿ ರಾಗಿಣಿ ಜೈಲು ಪಾಲು. ಹನ್ನೆರಡು ದಿನ ಸಿಸಿಬಿ ಕಸ್ಟಡಿಯಿಂದ ಮಹಿಳಾ ನಿಲಯದಲ್ಲಿ ಲಾಕ್ ಆಗಿದ್ದ ರಾಗಿಣಿಗೆ ಇವತ್ತಿನಿಂದ ಹದಿನಾಲ್ಕು ದಿನ ಜೈಲೂಟ. ಜಾಮೀನು ಸಿಕ್ಕಿಲ್ಲ, ಆಸ್ಪತ್ರೆ ಸೇರೋಕ್ಕೂ ಕೋರ್ಟ್ ಅವಕಾಶ ಕೊಟ್ಟಿಲ್ಲ. ಕೊನೆಗೆ ಐಷಾರಾಮಿ ಜೀವನದ ಮಾದಕ ನಟಿ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಬಂಧಿಯಾಗಿದ್ದಾರೆ.
Drugs ಕೇಸ್ನಲ್ಲಿ ಜೈಲು ಸೇರಿದ ಮೊದಲ ನಟಿ. ಜಾಮೀನು ಸಿಕ್ಕಿಲ್ಲ, ಆಸ್ಪತ್ರೆಗೂ ಅವಕಾಶವಿಲ್ಲ. ತುಪ್ಪದ ಹುಡುಗಿ ರಾಗಿಣಿಗೆ ಹದಿನಾಲ್ಕು ದಿನ ಜೈಲೂಟ. drugs ಕೇಸ್ನಲ್ಲಿ ಜೈಲು ಸೇರಿದ ಮೊದಲ ಸ್ಯಾಂಡಲ್ವುಡ್ ನಟಿ ಎಂಬ ಕುಖ್ಯಾತಿಗೆ ಒಳಗಾಗಿದ್ದಾರೆ ತುಪ್ಪದ ಹುಡುಗಿ ರಾಗಿಣಿ ದ್ವಿವೇದಿ. ಡ್ರಗ್ ಕೇಸ್ನಲ್ಲಿ ಕಳೆದ ಹನ್ನೆರಡು ದಿನಗಳಿಂದ ಸಿಸಿಬಿ ಕಸ್ಟಡಿಯಲ್ಲಿದ್ದ ರಾಗಿಣಿ ರಾಜ್ಯ ಮಹಿಳಾ ನಿಲಯದಲ್ಲಿ ಕಾಲ ಕಳೆದಿದ್ರು. ಆದರೆ ಇನ್ನು ಮುಂದೆ ಕಾರಾಗೃಹದಲ್ಲಿ ಜೈಲೂಟವೇ ಗತಿ. ಇಂದು ನಟಿಯರಾದ ರಾಗಿಣಿ ಹಾಗೂ ಸಂಜನಾರನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. ರಾಗಿಣಿಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ ವಿಧಿಸಿದ ಕೋರ್ಟ್ ಸಂಜನಾರನ್ನ ಹೆಚ್ಚಿನ ವಿಚಾರಣೆಗಾಗಿ ಮತ್ತೆ ಮೂರು ದಿನಗಳ ಕಾಲ ಸಿಸಿಬಿ ಕಸ್ಟಡಿಗೆ ಒಪ್ಪಿಸಿದೆ. ರಾಗಿಣಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರೆ ಸಂಜನಾ ಮಹಿಳಾ ನಿಲಯದಲ್ಲಿ ಲಾಕ್ ಆಗಿದ್ದಾರೆ. ನಟಿ ರಾಗಿಣಿಗೆ ಇಂದು ಡಬಲ್ ಶಾಕ್. ಜೈಲು ಆದೇಶ ಬರೋ ಮುನ್ನ ರಾಗಿಣಿಯ ಜಾಮೀನು ಅರ್ಜಿ ಕೂಡ ಮುಂದೂಡಿಕೆಯಾಗಿತ್ತು. ಜಾಮೀನು ನೀಡುವಂತೆ ರಾಗಿಣಿ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆಯನ್ನ ಎನ್ಡಿಪಿಎಸ್ ವಿಶೇಷ ಕೋರ್ಟ್ ಸೆಪ್ಟೆಂಬರ್ ಹದಿನಾರಕ್ಕೆ ಮುಂದೂಡಿದೆ. ಅಂದು ಜಾಮೀನು ಸಿಕ್ಕರೆ ರಾಗಿಣಿ ಹೊರಬರ್ತಾರೆ, ಇಲ್ಲಾಂದ್ರೆ ಜೈಲೂಟ ಮುಂದುವರಿಯಲಿದೆ. ಇನ್ನು drugs ಕೇಸ್ನಲ್ಲಿ ಇಂದು ಐದು ಮಂದಿಗೆ ನ್ಯಾಯಾಂಗ ಬಂಧನ ಆದ್ರೆ ಮೂವರು ಆರೋಪಿಗಳನ್ನ ಕೋರ್ಟ್ ಮತ್ತೆ ಸಿಸಿಬಿ ಕಸ್ಟಡಿಗೆ ಕೊಟ್ಟಿದೆ. ನಟಿ ರಾಗಿಣಿ, ಸಂಜನಾ ಆಪ್ತ ರಾಹುಲ್, ಇತರೆ ಆರೋಪಿಗಳಾದ ಪ್ರಶಾಂತ್ ರಂಕಾ, ಸೈಮನ್ ಹಾಗೂ ನಿಯಾಜ್ ಜೈಲು ಸೇರಿದ್ದಾರೆ. ಇನ್ನು ನಟಿ ಸಂಜನಾ ಜೊತೆ ಪಾರ್ಟಿ ಆಯೋಜಕ ವೀರೇನ್ ಖನ್ನಾ ಹಾಗೂ ರಾಗಿಣಿ ಆಪ್ತ ರವಿಶಂಕರ್ನ ಕೋರ್ಟ್ ಮತ್ತೆ ಸಿಸಿಬಿ ಕಸ್ಟಡಿಗೆ ಕೊಟ್ಟಿದೆ. ರಾಗಿಣಿಗೆ ಜೈಲು ಒಳಗೆ ನೋ ಎಂಟ್ರಿ. ಕ್ವಾರಂಟೈನ್ ಸೆಲ್ನಲ್ಲಿ ಆರೋಪಿಗಳು ಲಾಕ್. ಪರಪ್ಪನ ಅಗ್ರಹಾರ ಜೈಲು ಸೇರಿರೋ ರಾಗಿಣಿ ಹಾಗೂ ಉಳಿದ ಆರೋಪಿಗಳಿಗೆ ಕಾರಾಗೃಹದ ಒಳಗೆ ಎಂಟ್ರಿ ಕೊಟ್ಟಿಲ್ಲ. ಕೊರೋನಾ ಕಾರಣಕ್ಕೆ ರಾಗಿಣಿಯೂ ಸೇರಿ ಜೈಲು ಸೇರಿರೋ drugs ಆರೋಪಿಗಳಿಗೆ ಕಾರಾಗೃಹದ ಒಳಗೆ ಎಂಟ್ರಿ ಸಿಕ್ಕಿಲ್ಲ. ಇವರು ಹದಿನಾಲ್ಕು ದಿನ ಜೈಲು ಹೊರಗಿನ ಕ್ವಾರಂಟೈನ್ ಸೆಲ್ನಲ್ಲಿ ಕ್ವಾರಂಟೈನ್ ಆಗಿದ್ದಾರೆ. ಸದ್ಯ ರಾಗಿಣಿ ಮಹಿಳಾ ಬ್ಯಾರಕ್ನ ಕ್ವಾರಂಟೈನ್ ಸೆಲ್ನಲ್ಲಿದ್ದಾರೆ. ಇಲ್ಲಿ ರಾಗಿಣಿಗೆ ವಿಶೇಷ ಸತ್ಕಾರ ಇರೋದಿಲ್ಲ, ಸಾಮಾನ್ಯ ಕೈದಿಗಳಂತೆ ಇರ್ತಾರೆ. ಇನ್ನು ಉಳಿದ ಪುರುಷ ಆರೋಪಿಗಳನ್ನ ಪ್ರತ್ಯೇಕ ಸೆಲ್ನಲ್ಲಿ ಕ್ವಾರಂಟೈನ್ ಮಾಡಲಾಗಿದೆ. ಈ ಬ್ಯಾರಕ್ನ ನಿನ್ನೆಯೇ ಪೂರ್ತಿ ಸ್ಯಾನಿಟೈಸ್ ಮಾಡಲಾಗಿತ್ತು. ಹದಿನಾಲ್ಕು ದಿನಗಳ ಬಳಿಕ ಇವರೆಲ್ಲರ ಕೋವಿಡ್ ಟೆಸ್ಟ್ ಮಾಡಲಾಗುತ್ತೆ. ಅಂದು ವರದಿ ನೆಗೆಟಿವ್ ಬಂದ್ರೆ ಕಾರಾಗೃಹ ಒಳಗಿನ ಸೆಲ್ಗೆ ಶಿಫ್ಟ್ ಮಾಡಲಾಗುತ್ತೆ. ಇಂದಿನ ಕೋರ್ಟ್ ವಿಚಾರಣೆಗೂ ಮುನ್ನ ಎಲ್ಲ ಆರೋಪಿಗಳಿಗೆ ವೈದ್ಯಕೀಯ ತಪಾಸಣೆ ಹಾಗೂ ಕೊರೋನಾ ಟೆಸ್ಟ್ ಮಾಡಿಸಲಾಗಿತ್ತು. ಎಲ್ಲರ ಕೊರೋನಾ ವರದಿ ನೆಗೆಟಿವ್ ಬಂದಿದೆ. ಆದರೂ ಮುನ್ನೆಚ್ಚರಿಕೆ ಕ್ರಮವಾಗಿ ಜೈಲಿನಲ್ಲೂ ಕ್ವಾರಂಟೈನ್ ಮಾಡಲಾಗಿದೆ.
ಜೈಲುವಾಸ ತಪ್ಪಿಸಲು ಅನಾರೋಗ್ಯ ಅಸ್ತ್ರ, ಜೈಲು ವಾರ್ಡ್ನಲ್ಲೇ ಚಿಕಿತ್ಸೆಗೆ ಸೂಚನೆ. ಕೋರ್ಟ್ ವಿಚಾರಣೆ ವೇಳೆ ರಾಗಿಣಿ ಪರ ವಕೀಲರು ಅನಾರೋಗ್ಯವನ್ನ ಪ್ರಸ್ತಾಪ ಮಾಡಿದ್ರು. ರಾಗಿಣಿಯನ್ನ ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆ ನಡೆಸಲು ಅವಕಾಶ ನೀಡುವಂತೆ ಜಡ್ಜ್ ಬಳಿ ಕೇಳಿಕೊಂಡ್ರು. ಆದ್ರೆ ಇದಕ್ಕೆ ಅವಕಾಶ ನೀಡದ ನ್ಯಾಯಾಧೀಶರು ಜೈಲು ವಾರ್ಡ್ ಆಸ್ಪತ್ರೆಯಲ್ಲೇ ಚಿಕಿತ್ಸೆ ಕೊಡಿಸುವಂತೆ ಸೂಚನೆ ಕೊಟ್ಟರು. ಅಲ್ಲಿಗೆ ಆಸ್ಪತ್ರೆ ಸೇರಿ ಜೈಲುವಾಸ ತಪ್ಪಿಸಿಕೊಳ್ಳೋಕೆ ಸಾಧ್ಯವಾಗಿಲ್ಲ. ಅಲ್ಲದೆ ಸಿಸಿಬಿ ವಿಚಾರಣೆ ವೇಳೆ ರಾಗಿಣಿ ಜೈಲು ಸೇರೋಕೆ ಮಾನಸಿಕವಾಗಿ ಸಿದ್ಧರಾಗಿದ್ರಂತೆ. ವಿಚಾರಣೆ ವೇಳೆ ನಮ್ಮನ್ನ ಜೈಲಿಗೆ ಕಳಿಸ್ತಿದ್ದೀರಲ್ಲ ಸರ್, ತೀರ್ಮಾನ ಮಾಡಿಬಿಟ್ಟಿದ್ದೀರಾ, ಈಗ ನಿಮ್ಗೆ ನೆಮ್ಮದಿ ಆಯ್ತಾ ಅಂತ ತನಿಖಾಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ರಂತೆ. ರಾಗಿಣಿಗೆ ಜೈಲು, ಸಂಜನಾ ಢವಢವ. ಸಂಜನಾ ಸುಳ್ಳಿನ ಕಥೆಗೆ ಸತ್ಯದ ಸಾಕ್ಷಿ. ರಾಗಿಣಿ ಜೈಲು ಸೇರಿದ್ದಾಯ್ತು. ನೆಕ್ಸ್ಟ್ ಸಂಜನಾ ಕೂಡ ಜೈಲು ಪಾಲಾಗೋ ಸಾಧ್ಯತೆ ಇದೆ. ಸಂಜನಾ ಈವರೆಗೆ ಬೇಲ್ ಅರ್ಜಿ ಕೂಡ ಹಾಕಿಲ್ಲ. ಈ ಮಧ್ಯೆ ಸಂಜನಾ ಸುಳ್ಳಿನ ಕಥೆಗಳಿಗೆ ಸತ್ಯದ ಸಾಕ್ಷ್ಯ ಸಿಕ್ಕಿದೆ. ಈ ಹಿಂದೆ ಸಂಜನಾ drugs ಆರೋಪಿಗಳ ಪರಿಚಯ ಇಲ್ಲ ಅಂದಿದ್ರು. ಆದ್ರೆ ಡ್ರಗ್ ಪೆಡ್ಲರ್ ನಿಯಾಜ್ ಜೊತೆ ಸಂಜನಾ ರೋಡ್ ಟ್ರಿಪ್ ಹೋಗಿರೋ ವಿಡಿಯೋ ಸಂಜನಾರ ಫೇಸ್ಬುಕ್ ಪೇಜಿನಲ್ಲೇ ಸಿಕ್ಕಿದೆ.
New car. And my family is coming in the other four-seater B M W and pulled out this car today.
ಈ ವಿಡಿಯೋದಿಂದ ನಿಯಾಜ್ ಮತ್ತು ಸಂಜನಾ ಪರಿಚಯಸ್ಥರು ಅನ್ನೋದು ಮೇಲ್ನೋಟದಲ್ಲಿ ಗೊತ್ತಾಗುತ್ತೆ. ಸದ್ಯ ನಿಯಾಜ್ ಇಂದು ಜೈಲು ಸೇರಿಯಾಗಿದೆ. ಬಾಕಿ ಇರೋದು ಸಂಜನಾ ಮಾತ್ರ. Bureau report, news eighteen Kannada.
ಬುರುಡೆ ಬರೀ ಬುರುಡೆ ಬುರುಡೆ ಬಿಡೋ ಮಾಜಿ ಮಂತ್ರಿ Zameer Ahmed ಖಾನ್ ಎರಡು ನಾಲಿಗೆ ವ್ಯಕ್ತಿ. ಕೇವಲ ಎರಡು ದಿನಗಳ ಹಿಂದಷ್ಟೇ drugs ವಿಚಾರದಲ್ಲಿ ಸೋಮವಾರ ಹೊಸ ಬಾಂಬ್ ಬಿಚ್ತೀನಿ ಅಂತ ನ್ಯೂಸ್ ಏಟೀನ್ ಕನ್ನಡಕ್ಕೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದ ಜಮೀರ್ ಇವತ್ತು ಉಲ್ಟಾ ಹೊಡೆದ್ರು.
ಸೋಮವಾರ ಬಾಂಬ್ ಬಿಚ್ಚಿ ನಾನು, ಇನ್ನ ಸೋಮವಾರ ಬಾಂಬ್ ಬಿಚ್ಚೋದು ನಾನು, ಈಗ ಏನ್ ಬಿಚ್ಚಲ್ಲ.
Zameer Ahmed ಎರಡು ನಾಲಿಗೆ ವ್ಯಕ್ತಿ.
Zameer Ahmed ಅವರ ಮಾತನ್ನು ಗಂಭೀರವಾಗಿ ತಗೊಳ್ತೀರಾ? ಗಂಭೀರವಾಗಿ ತಗೊಳ್ಳೋದಾಗಿದ್ದರೆ ಅವ್ರು ಇಷ್ಟೊತ್ತಿಗೆ ವಾಚ್ಮ್ಯಾನ್ ಆಗಿರ್ಬೇಕು.
ವಿರೋಧಿಗಳು ಹೇಳೋದಕ್ಕೂ Zameer Ahmed ಆಡೋದಕ್ಕೂ ಸರಿಯಾಯ್ತು. ಕುಮಾರಸ್ವಾಮಿ ಸಿಎಂ ಆದ್ರೆ ಕತ್ತು ಕುಯ್ದ್ಕೊಳ್ತೀನಿ ಅಂದ್ರು. ಆದ್ರೆ ಅವರ ಸಂಪುಟದಲ್ಲೇ ಮಿನಿಸ್ಟರ್ ಆದ್ರು. ಬಿಎಸ್ವೈ ಸಿಎಂ ಆದ್ರೆ ವಾಚ್ಮ್ಯಾನ್ ಆಗ್ತೀನಿ ಅಂದವರು ಇವತ್ತಿನವರೆಗೂ ಆಗ್ಲೇ ಇಲ್ಲ. ಇದೆಲ್ಲ ಪೊಲಿಟಿಕಲ್ ಸ್ಟಂಟ್ ಸಾಯ್ಲಿ ಬಿಡಿ ಅಂತ ಬಿಟ್ಟಾಕೋಣ. ಆದ್ರೆ ಗಂಭೀರವಾದ drugs ಕೇಸ್ನಲ್ಲಿ ಎರಡು ದಿನಗಳ ಹಿಂದಷ್ಟೇ ಆಡಿರೋ ಮಾತಿಗೆ ಜಮೀರ್ ಇವತ್ತು ಉಲ್ಟಾ ಹೊಡೆದಿದ್ದಾರೆ. ಜಮೀರ್ ಮಂಡೆ ಬಾಂಬ್ ಟೋಸ್. ಜಮೀರ್ಗೆ ಎರಡು ನಾಲಿಗೆ ಇದೆಯಾ? drugs ಕೇಸ್ನಲ್ಲಿ ಕೊಲಂಬೋ ಕ್ಯಾಸಿನೋ ಲಿಂಕ್ ಪಡೆದ ಮೇಲೆ Zameer Ahmed ನೆಮ್ಮದಿ ಕಳ್ಕೊಂಡಂತೆ ಕಾಣ್ತಾ ಇದೆ. ದಿನಕ್ಕೊಂದು ಮಾತಾಡ್ತಾ ತನ್ನದೇ ಮಾತನ್ನ ಅಲ್ಲಗೆಳಿತಿದ್ದಾರೆ ಕೇಳಿ.
ಸೋಮವಾರ ಬಾಂಬ್ ಬಿಚ್ಚಿ ನಾನು, ಇನ್ನ ಸೋಮವಾರ ಬಾಂಬ್ ಬಿಚ್ಚೋದು ನಾನು, ಈಗ ಏನ್ ಬಿಚ್ಚಲ್ಲ.
ಹೌದಾ ಸರ್?
ಸೋಮವಾರ ದೊಡ್ಡ ಬಾಂಬ್ ಬಿಚ್ತೀನಿ ಅದು.
ಯಾರು ನಿಮ್ಗೆ ಹೇಳಿದ್ದು ಸೋಮವಾರ ನಾನು ಹೊಸ ಬಾಂಬ್ ಹಾಕ್ತೀನಿ ಅಂತ? ಎಲ್ಲ ಮಾಧ್ಯಮದಲ್ಲಿ ಹೇಳಿದ್ದೀನ ನಾನು?
ಇಲ್ಲಲ್ಲ, ನಾನು ಯಾವ ಚಾನಲ್ ಹೇಳಿದ್ದೀನ ನಾನು ಸೋಮವಾರ ಮಾತಾಡ್ತೀನಂತ? ಯಾರು ಹೇಳಿದ್ರು ಬಾಂಬ್ ಹಾಕ್ತಾರಂತ? ನಾನು ಹೇಳಿದ್ದೀನ ಎಲ್ಲ ಮಾಧ್ಯಮದಲ್ಲಿ? ಯಾವ್ದಾನ ಮಾಧ್ಯಮದಲ್ಲಿ ಒಂದು ಮಾಧ್ಯಮದಲ್ಲಿ ಹೇಳಿದ್ದೀನ ನಾನು?
ಒಂದ್ ಚಾನಲ್ಗೆ ನಾನು ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದೀರಾ, ಅದು ನಿಜಾನ ಅಲ್ವಾ?
ಯಾವ ಚ ಅದೊಂದು ತೋರಿಸಿ, ಕ್ಲಿಪ್ಪಿಂಗ್ ತೋರಿಸಿ, ನಿಮ್ಗೆ ಏನಿರೋದು ಕೊಡ್ತೀನಿ ನಾನು. ಒಂದು ಕ್ಲಿಪ್ಪಿಂಗ್ ತೋರಿಸಿ, ಯಾವ್ದು ಮಾಧ್ಯಮದಲ್ಲಿ ಸೋಮವಾರ ನಾನು ಮಾತಾಡಿ ಹೇಳ್ತೀನಿ ಅಂತ ಹೇಳಿರೋದು ಒಂದು ಕ್ಲಿಪ್ಪಿಂಗ್ ತೋರಿಸಿ ನನಗೆ.
ಜಮೀರ್ ಸಾಹೇಬ್ರೆ, ನೀವು ಯಾರಿಗೂ ಏನ್ ಹೇಳದೇ ಇರಬಹುದು, ಆದ್ರೆ ಮೊನ್ನೆ ಶನಿವಾರ ಸಂಜೆ ನ್ಯೂಸ್ ಏಟೀನ್ ಕನ್ನಡದ ಪ್ರತಿನಿಧಿ ಜೊತೆ ಸೋಮವಾರ ಹೊಸ ಬಾಂಬ್ ಬಿಚ್ಚಿಡ್ತೀನಿ ಅಂತ ಹೇಳಿರೋದು ಸತ್ಯ ಸತ್ಯ ಸತ್ಯ. ಬೇಕಿದ್ರೆ ನೀವೇ ಇನ್ನೊಮ್ಮೆ ನಿಮ್ಮ ಮಾತನ್ನ ಕೇಳಿಸ್ಕೊಳ್ಳಿ.
ಸೋಮವಾರ ಬಾಂಬ್ ಬಿಚ್ಚಿ ನಾನು, ಇನ್ನ ಸೋಮವಾರ ಬಾಂಬ್ ಬಿಚ್ಚೋದು ನಾನು, ಈಗ ಏನ್ ಬಿಚ್ಚಲ್ಲ.
ಹೌದಾ ಸರ್?
ಸೋಮವಾರ ದೊಡ್ಡ ಬಾಂಬ್ ಬಿಚ್ತೀನಿ ಅದು. ಸೋಮವಾರ ಬಾಂಬ್ ಬಿಚ್ಚಿ ನಾನು, ಇನ್ನ ಸೋಮವಾರ ಬಾಂಬ್ ಬಿಚ್ಚೋದು ನಾನು, ಈಗ ಏನ್ ಬಿಚ್ಚಲ್ಲ.
ಹೌದಾ ಸರ್?
ಸೋಮವಾರ ದೊಡ್ಡ ಬಾಂಬ್ ಬಿಚ್ತೀನಿ ಅದು.
ತಾನಾಡಿರೋ ಮಾತಿಗೆ ಉಲ್ಟಾ ಹೊಡೆದಿರೋ ಜಮೀರ್ ಇವತ್ತು ಹೊಸ ರಾಗ ತೆಗೆದಿದ್ದಾರೆ. ಯಾವುದೇ ದಾಖಲೆ ಬಿಡುಗಡೆ ಮಾಡಲ್ಲ ಅಂದಿದ್ದಾರೆ. ಕೊಲಂಬೋಗೆ ಹೋದ್ರೆ ಶಾಂತಿ ಸಿಗುತ್ತೆ ಅಂತ ಹೇಳಿರೋ ಜಮೀರ್ drugs ಕೇಸ್ನಲ್ಲಿ ನನ್ನ ಕೈವಾಡ ಇಲ್ಲ ಎಂದಿದ್ದಾರೆ.
ಯಾರು ನಿಮ್ಗೆ ಹೇಳಿದ್ದು ಸೋಮವಾರ ನಾನು ಹೊಸ ಬಾಂಬ್ ಹಾಕ್ತೀನಿ ಅಂತ? ಎಲ್ಲ ಮಾಧ್ಯಮದಲ್ಲಿ ಹೇಳಿದ್ದೀನ ನಾನು?
ಸರ್, ನೀವು ಯಾವುದೋ ಒಂದು ಚಾನಲ್ ಮಾತಾಡಿದ್ರಿ,
ಇಲ್ಲಲ್ಲ, ನಾನು ಯಾವ ಚಾನಲ್ ಹೇಳಿದ್ದೀನ ನಾನು ಸೋಮವಾರ ಮಾತಾಡ್ತೀನಂತ? ಯಾರು ಹೇಳಿದ್ರು ಬಾಂಬ್ ಹಾಕ್ತಾರಂತ? ನಾನು ಹೇಳಿದ್ದೀನ ಎಲ್ಲ ಮಾಧ್ಯಮದಲ್ಲಿ? ಕೊಲಂಬೋ ಹೋಗೋದು ತಪ್ಪಾ ಹೇಳಿ ನೀವು? ಹೌದಪ್ಪ, ಕೊಲಂಬೋ ಹೋಗೋದು ತಪ್ಪು, ನಮ್ಮ ಇಂಡಿಯಾ ಬ್ಯಾನ್ ಮಾಡಿತ್ತು, ಜಮೀರ್ ಅವ್ರು ಹೋಗಿದ್ದ ಅಂದ್ರೆ ತಪ್ಪು. ಬಾರಾರು ಸತಿ ಹೋಗಿದ್ದೀನಿ. ಕುಮಾರಸ್ವಾಮಿ ಅವರು ಒಂದು ಸತಿ ಎಮ್ ಎಲ್ ಎ ಕರ್ಕೊಂಡು ಹೋಗಿದ್ರು ಇಪ್ಪತ್ತೆಂಟು ಜನ, ಆವಾಗಲೂ ಹೋಗಿದ್ದೀನಿ. ನನ್ನ ಫ್ಯಾಮಿಲಿ ಜೊತೆ ಎರಡು ಸತಿ ಹೋಗಿದ್ದೀನಿ ನಾನು. ಪಾಸ್ಪೋರ್ಟ್ ಚೆಕ್ ಮಾಡ್ಕೊಂಡ್ರೆ ಗೊತ್ತಾಗ್ಬಿಡ್ತದೆ. ಪಾಸ್ಪೋರ್ಟ್ ನೋಡ್ರೆ ವರ್ಷಕ್ಕೆ ಒಂದು ಸತಿ ಎಲ್ಲೋ ಪೀಸ್ ಆಫ್ ಮೈಂಡ್ಗೋಸ್ಕರ ಹೋಗಿದ್ದೀನಿ ನಾವು, ಇಲ್ಲ ಅಂತ ಇಲ್ಲ. ಫಾಜಿಲ್ ಫಾಜಿಲ್ ಅವ್ರದ್ದು ಏನು ಸಂಬಂಧ ಅಂತ ಹೇಳ್ತಾರೆ. ಈಗ ನಾನು ಮುಂಚೆನೇ ಮಾಧ್ಯಮದಲ್ಲಿ ಹೇಳಿದ್ದೀನಿ ನಾನು, ಫಾಜಿಲ್ ನನ್ನ ಪರಿಚಯ ಇಲ್ಲ ಅಂತ ಹೇಳಿನ. ನಾಲ್ಕು ವರ್ಷ ಹಿಂದೆ ಪರಿಚಯ ಇದ್ದ, ನಂತ ಬರೋನು ಹೋಗೋನು. ನಿನ್ನೆ ನಮ್ಮ ನಾಯಕರು ಸಿದ್ದರಾಮಯ್ಯ ಏನಂದ್ರು, ಯಾರೋ ಒಬ್ಬ ಕಳ್ಳ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತಗೊಂಡ ತಕ್ಷಣ ಅವ್ನು ನಾನು ಕಳ್ಳ ಆಗ್ತೀನ? ಈಗ ಫಾಜಿಲ್ ಜನ ಇನ್ವಾಲ್ವ್ಮೆಂಟ್ ಇದ್ದರೆ ಡ್ರಗ್ಸಲ್ಲಿ ಅವನ್ನ ಗಲ್ ಶಿಕ್ಷೆ ಕೊಡಬೇಕು. ನಂದು ಇನ್ವಾಲ್ವ್ಮೆಂಟ್ ಇದ್ದರೆ ನನಗೂ ಗಲ್ ಶಿಕ್ಷೆ ಕೊಡಬೇಕು. ಮೊನ್ನೆನೂ ಮಾಧ್ಯಮದಲ್ಲಿ ನಾನು ಹೇಳಿದ್ದೀನಿ.
ಸೋಮವಾರ ಜಮೀರ್ ಅದೇನ್ ಬಾಂಬ್ ಬಿಚ್ಚಿಡ್ತಾರೋ ಅನ್ನೋ ಭಯ, ಕುತೂಹಲ ವಿರೋಧ ಪಕ್ಷಗಳಲ್ಲಿತ್ತು. ಆದ್ರೆ ಜಮೀರ್ ಮಂಡೇ ಬಾಂಬ್ ಟುಸ್ ಆಗ್ತಿದ್ದಂತೆ ಮತ್ತೆ ಮಾತಿನಲ್ಲೇ ಏಟು ಕೊಟ್ಟಿದ್ದಾರೆ.
ಸುಳ್ಳೇ ಮನದೇವರು ಅಂತ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡ್ತಿದ್ದಾರೆ.
ಅವ್ರು ಎಲ್ಲ ಇಶ್ಯೂನಲ್ಲೂ ಇರ್ತಾರೆ. ಕೆ ಜಿ ಹಳ್ಳಿ ಇಶ್ಯೂ ಆದ್ರೆ ಅವರೇ ಹೋಗಿ ಎಲ್ಲ ಮೈ ಮೇಲೆ ಹಾಕತ್ತಾರೆ ಅವರೇ. ಕೆ ಜಿ ಹಳ್ಳಿ ಬಂದ್ರು ಅವರೇ ಇರ್ತಾರೆ. ಅವ್ರಿಗೆ ಮುಸ್ಲಿಂ ನಾಯಕರಾಗಬೇಕು ಅನ್ನೋದು ಅವ್ರಿಗೆ ತಲೆಯಲ್ಲಿ ಬಂದ್ಬಿಟ್ಟಿದೆ. ಇರೋ ಬರೋದ್ನೆಲ್ಲ ಮೈ ಮೇಲೆ ಹಾಕತ್ತಾ ಇದ್ದಾರೆ.
ಬಹುಶಃ ಒಬ್ಬ ಶಾಸಕನ ಡಿಪೆಂಡ್ ಮಾಡುವಂತ ರೀತಿಯಲ್ಲಿ ನಿಮ್ಮ ವ್ಯಕ್ತಿತ್ವ ನೀವು ಹಾಳು ಮಾಡ್ಕೊಳಕತ್ತೀರಿ ಸಿದ್ದರಾಮಯ್ಯನವರೇ. ಇದು ಯುವ ಜನಾಂಗಕ್ಕೆ ಯಾವ ಸಂದೇಶ ಕೊಡ್ತಾ ಇದ್ದೀರಿ?
ಇನ್ನೊಂದೆಡೆ ಜಮೀರ್ಗೆ ಹೆಚ್ಚು ಸಮರ್ಥನೆ ಮಾಡೋಕೆ ಕೈ ನಾಯಕರು ಕೂಡ ಹಿಂದೇಟು ಹಾಕಿದಂತಿದೆ. ಎಲ್ಲರೂ ರಕ್ಷಣಾತ್ಮಕವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
drugs ವಿಷಯ ಬರ್ತವೆ, ಕೋವಿಡ್ದು ಬರ್ತದೆ. ಕೆಲವ್ರ ಮೇಲೆ ಕಣ್ಣಿಟ್ಟು ಸರ್ಕಾರದ ಬೆಂಬಲದಿಂದ ಹಿಂಗ ಆಗ್ತಾ ಇದೆ ಅನ್ನತಕ್ಕಂಥ ಫೇಸ್ಬುಕ್ ನಲ್ಲಿ ಬರ್ತಾ ಇದೆ.
ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರ ಸ್ಟೇಟ್ಮೆಂಟು. ಅವ್ರು ಹೇಳಿದ್ದಾರೆ, ಏನಾದರೂ ನಂದು ಎವಿಡೆನ್ಸ್ ಇದ್ದರೆ ನನ್ನ ಆಸ್ತಿನೆಲ್ಲ ಮುಟ್ಟುಗೋಲು ಹಾಕೊಳ್ಳಿ, ಹ್ಯಾಂಗ್ ಮಾಡಲಿ ನನಗೆ ಅಂತೆಲ್ಲ ಹೇಳಿದ್ದಾರೆ. ಎವಿಡೆನ್ಸ್ ಇದ್ದರೆ ಮಾಡಲಿ.
ಹೇಗೆ drugs ಕೇಸ್ ಜಮೀರ್ ಸುತ್ತಲೂ ಗಿರಿಕಿ ಹೊಡಿತಾ ಇದೆ, ಜಮೀರ್ ಕೂಡ ಉಲ್ಟಾ ಹೊಡಿತಿದ್ದಾರೆ.